ಮರ ತಲುಪಲು ಇವೆ ಎರಡು ದಾರಿ. ಮೊದಲನೆಯದು ಸುಲಭ, ನಯವಾದ ದಾರಿ. ಎರಡನೆಯದು ಕಷ್ಟ, ಹಳ್ಳದಿನ್ನೆಯ ದಾರಿ. ಯಾವುದು ಒಳ್ಳೆ ದಾರಿ ಎಂದು ಚಿನ್ನು ಯೋಚಿಸಿದ. ಆ ದಾರಿಯ ಬಳಿ ಬಂದರು ಅಜ್ಜಿಮ್ಮ. ಅಜ್ಜಿಮ್ಮ ಚಿನ್ನುವಿಗೆ ನಗುಮೊಗದಿಂದ ನೋಡಿದರು. ಅಜ್ಜಿಮ್ಮ, ನಾನು ಯಾವ ದಾರಿಯಲ್ಲಿ ಹೋಗ್ಲಿ? ಅಜ್ಜಿಮ್ಮ ಹೇಳಿದರು, ಯಾವುದು ಸರಿಯಾದ ದಾರಿ? ಅಜ್ಜಿಮ್ಮ ಮೊದಲ ದಾರಿಯನ್ನು ನೋಡಿದರು. ಆ ದಾರಿ ತುಂಬಾ ಕಸ ಮತ್ತು ಕಾಳಿಕೊಳಕು. ಜನರು ಸುಮ್ಮನೆ ಕಸ ಎಸೆದು ಹೋಗಿದ್ದಾರೆ. ಅಜ್ಜಿಮ್ಮ ಎರಡನೇ ದಾರಿಯನ್ನು ನೋಡಿದರು. ಆ ದಾರಿಯ ಬದಿ ಸ್ವಚ್ಛವಾಗಿತ್ತು. ಯಾರೋ ಕಲ್ಲುಗಳನ್ನ ಜೋಡಿಸಿ ಸರಿ ಮಾಡಿದ್ದಾರೆ. ಅವರು ಕಷ್ಟದ ದಾರಿಯಲ್ಲಿ ಹೆಜ್ಜೆಯಿಟ್ಟರು. ಅಜ್ಜಿಮ್ಮ ನಗುಮೊಗದಿಂದ ಹಿಂಬಾಲಿಸಿದರು. ದಾರಿಯುದ್ದಕ್ಕೂ ಅವರು ಸಣ್ಣ ಹೂಗಳನ್ನು ಕಂಡರು. ದಾರಿ ನಗುಮೊಗದಿಂದ ಹಿಂಬಾಲಿಸಿದರು. ದಾರಿಯುದ್ದಕ್ಕೂ ಅವರು ಸಣ್ಣ ಹೂಗಳನ್ನು ಕಂಡರು. ದಾರಿ ಕಷ್ಟವಾದರೂ ಮನಸ್ಸಿಗೆ ಸಂತೋಷ ನೀಡಿತು. ಕೊನೆಗೆ ಅವರು ಮಾವಿನ ಮರ ತಲುಪಿದರು. ಮಾವಿನ ಮರ ತುಂಬಾ ಸಿಹಿ ಹಣ್ಣುಗಳನ್ನು ಇತ್ತು. ಅಜ್ಜಿಮ್ಮ ಹೇಳಿದರು, ನೋಡಿದೆಯಾ, ಒಳ್ಳೆ ದಾರಿ ಗೆಲ್ಲುತ್ತದ. ಚಿನ್ನು ಸಂತೋಷದಿಂದ ನಕ್ಕ. ಇದೇ ಒಳ್ಳೆ ದಾರಿ. ಇನ್ನು ಸಂತೋಷದಿಂದ ನಕ್ಕ. ಇದೇ ಒಳ್ಳೆ ದಾರಿ.